ಸರ್, ಈಗ ನೀವು ಸಾಹಿತ್ಯದ ವಿದ್ಯಾರ್ಥಿನೇ, ಆದ್ರೆ ಏನು ಸಾಹಿತ್ಯದ ಪ್ರಕಾರದಲ್ಲಿ ಮಕ್ಕಳ ಸಾಹಿತ್ಯ ಅಂತ ಏನು ಇರಂಗಿಲ್ಲ, ಮಕ್ಕಳ ಸಾಹಿತ್ಯದ ಬರಹನೂ ಇರಂಗಿಲ್ಲ, ಮಕ್ಕಳ ಸಾಹಿತ್ಯ ಅಂತಲೂ ಇರಂಗಿಲ್ಲ.
ಹಾಂ. ಹೌದು, ಹೌದು. ಹ್ಞೂ. ಇಲ್ಲ.
ಆದ್ರೆ ಬಹಳ ಅಪರೂಪಕ್ಕೆ ಮಕ್ಕಳ ಸಾಹಿತಿಗಳು ಅಂತ ಅಲ್ಲಲ್ಲಿ ಗುರುತಿಸಲ್ಪಡ್ತಾರೆ.
ಹ್ಞೂ.
ನೀವು ಯಾಕೆ ಈ ಮಕ್ಕಳ ಸಾಹಿತ್ಯದ ಕಡೆಗೆ ಹೋದ್ರಿ?
ಹ್ಞೂ.
ಯಾಕಿದು ನಿಮ್ಮನ್ನು ಆಕರ್ಷಣೆ ಮಾಡ್ತು?
ಹ್ಮ್. ನಾನು ವಿಶೇಷವಾಗಿ ಆ ಬಾಲ್ಯದಲ್ಲಿ ಅತ್ಯಂತ ಮುಕ್ತವಾಗಿ ಆ ಇಡೀ ಸಂಭ್ರಮವನ್ನು ಬಾಲ್ಯದೊಳಗೆ ಅನುಭವಿಸಿದ್ನಲ್ಲ, ಆ ಅನುಭವಿಸಿದಂತಹ ಸಂಗತಿಗಳೆಲ್ಲ ಸಂಪೂರ್ಣವಾಗಿ ಇನ್ನೂ ನನಗೆ ಹೃದ್ಗತ ಅದ.
ಹ್ಞೂ
ಅವು ತಕ್ಷಣ ಯಾವುದನ್ನು ನೆನೆಸ್ತೀನಿ, ಅದರ ಇಡೀ ಆದ ಚಿತ್ರಣ ಸ್ಪಷ್ಟವಾಗಿ ನನ್ನ ಕಣ್ಮುಂದೆ ಬಂದ್ಬಿಡ್ತು. ಹೀಗೆ ಹಾಂ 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 ಹೌದು ಸರ್.
ನಮಗೂ ಬಾಲ್ಯ ಇತ್ತು ಸರ್, ನಾವು ಮುಗ್ಧರಾಗೇ ಇದ್ವಿ.
ಹಾಂ.
ಆದ್ರೆ ಆ ಮುಗ್ಧತೆ ಬೆಳೆದಂಗೆಲ್ಲ ನಿಮಗೆ ಗೊತ್ತಿರಬೇಕು, ಟ್ಯಾಗೂರವರು ಒಂದು ಪದ್ಯದಲ್ಲಿ ಹೇಳ್ತಾರೆ, ಮಗು ಯಾವಾಗ ಅದಕ್ಕೆ ಮುಗ್ಧತೆ ಇರ್ತದೆ ಜ್ಞಾನ ಇರಂಗಿಲ್ಲ, ಜ್ಞಾನ ಬಂದಮೇಲೆ ಮುಗ್ಧತೆ ಹೋಗಿಬಿಡುತ್ತಂತ, ಮುಗ್ಧತೆ ಮಾಯ ಆಗಿಬಿಡುತ್ತಂತ.
ಹ್ಞೂ. ಹಾಂ. ಹ್ಞೂ. ಮುಗ್ದು ಮಾಯ. ಹ್ಞೂ
ನಾವು ಮುಗ್ಧತೆ ಮಾಯ ಆದ ಸಂದರ್ಭದಲ್ಲಿ ಆ ಮುಗ್ಧತೆಯನ್ನು ನೆನೆಸ್ಕೊಂಡು ಹೆಂಗೆ ರೀಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ?
ಹ್ಞೂ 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 ಅದೊಂದು
ಅದಕ್ಕೆ ನಿಮ್ಮ ಮುಗ್ಧತೆ ಇವತ್ತಿನವರೆಗೂ ಇರುವ ನಿಮ್ಮ ಮುಗ್ಧತೆಯ ಕಾರಣ ಅಂತೀರಿ?
ಹೌದು. ನನಗೆ ಒಬ್ಬ ಮಕ್ಕಳ ಮನೋವಿಜ್ಞಾನಿ ಮತ್ತು ಮಕ್ಕಳ ಬರಹಗಾರನ ಹೇಳ್ತಾರೆ, ನನಗಿನ್ನೂ ಹದಿನಾಲ್ಕು ವಯಸ್ಸಕ್ಕಿಂತ ಹೆಚ್ಚಾಗಿಲ್ಲ ಅಂತ.
ಹ್ಞೂ
ಅವ್ರು ಹೇಳೋ ಮಾತನ್ನು ನಾನು ಆಲೋಚನೆ ಮಾಡಿದಾಗ ನನಗೆ ಈಗಲೂ ಅದೇ ಖುಷಿ ಅನ್ನಿಸ್ತು.
ಹ್ಞೂ
ಆ ಮಗುವಾಗಿನ ಹದಿನಾಲ್ಕು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಹೀಗೆ ಇರುವಂತಹ ಒಂದು ಬದುಕಿನ ಚಿತ್ರಣ ಐತಲ್ಲ, ಬದುಕಿನ ಜೀವಂತಿಕೆ ಐತಲ್ಲ, ಅದು ಶಾಶ್ವತವಾಗಿ ಇರಲಿ ಅನ್ನುವಂಥದ್ದು. ಮತ್ತು ನಾನು ಅದೇ ಅದೇನೇ ಅಂತ ಅನುಭವಿಸ್ತೀನಿ.
ಈಗ ನಿಮ್ಗೆ ಎಪ್ಪತ್ತು ವರ್ಷ ಇದ್ದರೂ ಏಳು ವರ್ಷದ ಮಗುವಿನ ಮನಸ್ಥಿತಿನ ನೀವು ಅರ್ಥ ಮಾಡ್ಕೊಬಲ್ರಿ, ಏಳು ವರ್ಷದ ಜೀವನಾನುಭವಕ್ಕೆ ನೀವು ಜಾರಿ ಹೋಗಬಲ್ರಿ.
ಹೌದು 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 ಮಾಡು ಹ್ಞೂ ಜಾರಿ ಅಲ್ಲ, ಅದರ ಅದರ ಸಂಪೂರ್ಣ ತನ್ಮಯ ಆಗಬಲ್ಲೆ.
ತನ್ಮಯ.
ಮೊನ್ನೆನೇ ಮುಂಡ್ರಿಗೊಳಗೆ ಒಂದರಿಂದ ಆರನೇ ವರ್ಗದ ಮಕ್ಕಳ ಜೊತೆಗೆ ನಾನು ಆ ಸಂವಾದ ಮಾಡುವಾಗ ಆ ಮಕ್ಕಳಿಗೆ ನನಗೇನು ವ್ಯತ್ಯಾಸ ಅನ್ನಿಸ್ಲಿಲ್ಲ. ಅವರು ನನ್ನನ್ನು ಬೇರೆಯವ ಅಂತ ಪರಿಗಣಿಸಲಿಲ್ಲ. ನನ್ನ ಜೊತೆಗೆ ಕತೆ ಹೇಳಿದರು, ನನ್ನ ಜೊತೆಗೆ ಹಾಡು ಹಾಡಿದರು. ಆ ಬೆರೆಯುವಿಕೆ ಅವರು ನನ್ನೊಂದಿಗೆ ಈ ಸಾಧ್ಯ ಆಗತ್ತ ಅಂತಂದ್ರೆ ನಾನು ಅವರ ಮನೋಸ್ಥಿತಿಗೆ ಮತ್ತು ಆ ಮನೋ ಒಂದು ಇಂಗಿತಕ್ಕೆ ಭಾಳ ಸಮೀಪದೇನೆ ಅನ್ನುವಂಥದ್ದು ಮೇಲಿನ ಮೇಲೆ ನಾನು ಬೇರೆ ಬೇರೆ ಕಡೆ ಹೋದಾಗೆಲ್ಲ ಪರೀಕ್ಷೆ ಮಾಡ್ತೇನೆ. ಈ ಪ್ರಾಥಮಿಕ ಶಾಲೆಗೆ, ಹೈಸ್ಕೂಲ್ಗೆ ಹೋದಾಗೆಲ್ಲ ಅದು ನನಗೆ ಇನ್ನೂವರೆಗೂ ಅದೇ ರೀತಿಯ ಅನುಭವವನ್ನು ನೀಡುತ್ತದೆ. ಹೀಗಾಗಿ ಆ ಮುಗ್ಧತೆ ನನಗೆ ಇನ್ನೂ ಭಾಳ ಒಂದು ರೀತಿ ಅದು ನನ್ನ ದೊಡ್ಡ ಇದನ್ನು ಹೌದು, ಶಕ್ತಿನೂ ಹೌದು, ಅದರ ಜೊತೆಗೆ ದೊಡ್ಡ ದೌರ್ಬಲ್ಯನೂ ಅಂತ ಅನಿಸೋ ಅಷ್ಟರ ಮಟ್ಟಿಗೆ ನಾನು ಅದು ಕಂಡುಕೊಂಡ್ಬಿಟ್ಟಿದ್ದೆ.
ಹ್ಞೂ ಎಲ್ಲ ಕವಿಗಳು ಕವಿತೆಗಳನ್ನು ಬರೆಯೋಕೆ ಆರಂಭ ಮಾಡೋದು ಪ್ರೇಮ ಕವಿತೆಗಳಿಂದ ಪ್ರಾರಂಭ ಮಾಡ್ತಾರೆ ಸರ್.
ಹ್ಞೂ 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 ಹ್ಞೂ
ನೀವು ಮತ್ತು ಮಕ್ಕಳ ಲೆವೆಲ್ಗೆ ಹೋದ್ಮೇಲೆ ಪ್ರೇಮ ಕವಿತೆಗಳು ಬರೆಯುವಂಥ ಜಂಜಾಟ ಬರಲಿಕ್ಕಿಲ್ಲ ಅಂತೀರಿ, ಅಥವಾ ನಿಮಗೂ ಆ ಅನುಭವ ಆಯಿತಾ?
ಇಲ್ಲ, ನಾನು ಮೊದಲು ಬರೆದಿದ್ದು ಮಕ್ಕಳ ಕ ಇದ್ರ ಬಗ್ಗೆ ಬರಿಬೇಕು ಅನ್ನುವಂಥ ಅಭಿಲಾಷೆ ಇತ್ತು. ಆದರೆ ಮೊದಲು ಬರೆದದ್ದು ನಾನು ಚಿಕ್ಕ ಚಿಕ್ಕ ಪ್ರೇಮ ಚುಟುಕುಗಳನ್ನೇ ಬರೆದೆ.
ಪ್ರೇಮ ಹ್ಞೂ
ಅವು ಪ್ರಕಟ ಆಗಲಿಲ್ಲ. ಆದರೆ ಅದು ಈ ಬುಕ್ನೊಳಗೆ ಅದಾವ ಅವು.
ಹ್ಞೂ
ಆದ್ರೆ ನಾನು ನನಗೆ ಮಕ್ಕಳು ಹುಟ್ಟಿದ ನಂತರ ಆ ನನ್ನ ಬಾಲ್ಯದ ಜೀವಂತಿಕೆಗೆ ಸಂಪೂರ್ಣವಾದಂತಹ ಪ್ರೇರಣೆ ಸಿಕ್ತು. ಹೀಗಾಗಿ ನನಗೆ ಎಂಬತ್ಮೂರಕ್ಕೆ ಮಗ ಹುಟ್ಟಿದರೆ ಎಂಬತ್ತೈದರಿಂದ ನಾನು ಸಮೃದ್ಧವಾಗಿ ಮಕ್ಕಳ ಸಾಹಿತ್ಯದ ಕೃಷಿಯೊಳಗೆ ತೊಡ್ಕೊಂಡ್ಬಿಟ್ಟೆ.
ಹ್ಞೂ
ನನಗದು ಹೇಗೆ ತೊಡ್ಕೊಂಡೆ, ಹೇಗೆ ಬರ್ಲಿಕ್ಕೆ ಹತ್ತಿದೆ ಅನ್ನೋದು ಗೊತ್ತಾಗಲಾರದಷ್ಟು ಮಟ್ಟಿಗೆ ನಾನು ಅದರ ತನ್ಮಯ ಆಗಿಬಿಟ್ಟಿದ್ದೆ. ಆ ಮಗನ ಮಗಳ ಬಾಲ್ಯದ ಜೊತೆಗೆ ನನ್ನ ಹೌದು, ಆ ಚಟುವಟಿಕೆಯ ಜೊತೆಗೆ ನಾನು ಸಂಪೂರ್ಣವಾಗಿ ತನ್ಮಯವಾಗಿ ಅದನ್ನು ಅನುಭವಿಸ್ಲಿಕ್ಕೆ ಹತ್ತಿದೆ, ಅದನ್ನು ಅಕ್ಷರ ರೂಪಕ್ಕೆ ಇಳಿಸಿದೆ.
ಅವರ ಚಟುವಟಿಕೆಗಳು. ಈಗ ನೀವು ಸರ್ ನಿಮ್ಮ ಬಾಲ್ಯ ಅಷ್ಟು ಮುಗ್ಧವಾಗಿತ್ತು ಅನ್ನೋದಕ್ಕೆ ಎಲ್ಲೆಲ್ಲಿ ಕಳೆದ್ರಿ, ಯಾವ ಬಾಲ್ಯದ ಅನುಭವ ನಿಮಗೆ ಭಾಳ ರಸಾನುಭವವನ್ನು ಕೊಡ್ತು?
ಹ್ಞೂ ಹಾಂ ಹ್ಞೂ ಹ್ಞೂ ನಾನು ಬಾಲ್ಯದೊಳಗಿದ್ದಾಗನೇ ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಎರಡು ವರ್ಷದಿದ್ದವನೇ ತಾಯಿಯನ್ನು ಕಳ್ಕೊಂಡ ಕಾರಣಕ್ಕೆ ನನಗೆ ಇಡೀ ಊರು ಜನ, ಗಂಡು ಮಕ್ಕಳೇ ಇರಲಿ ಹೆಣ್ಮಕ್ಳೇ ಇರಲಿ, ಎಲ್ಲರೂ ಆ ಪ್ರೀತಿಯಿಂದ ನೋಡ್ಕೊತ ಏನು ಬಂದ್ರಲ್ಲ, ಆ ನೋಡುವಾಗ ಅವರು ನನಗೇನು ಪ್ರೀತಿ ಕೊಟ್ರಲ್ಲ, ಆ ಪ್ರೀತಿ ಕೊಟ್ಟದ್ದಕ್ಕೆ ಅದ್ರ ಜೊತೆಗೆ ನನಗೆ ಒಂದಿಷ್ಟು ವಿಶೇಷ ಸವಲತ್ತುಗಳನ್ನು ಕೊಡ್ತಾರೆ ಏನೋ ಅನ್ನೋಷ್ಟರ ಮಟ್ಟಿಗೆ ನನ್ನ ಎಲ್ಲ ಚಟುವಟಿಕೆಗಳನ್ನು ಎಲ್ಲರೂ ಭಾಳಷ್ಟು ಪ್ರೋತ್ಸಾಹ ಕೊಡ್ತಿದ್ದರು.
ಹ್ಞೂ ಅದು ನಿಮ್ಗೆ ಅನಾಥ ಪ್ರಜ್ಞೆ ಕಾಡಲಿಲ್ಲ, ತಾಯಿ ಇಲ್ಲ ಅನ್ನೋದು?
ಇಲ್ಲ ಇಲ್ಲ ಕಾಡಲಿಲ್ಲ. ನನ್ನ ತಾಯಿಯ ತಾಯಿ, ನನ್ನ ತಾಯಿಯ ಮಲತಾಯಿಯವರು, ನನ್ನ ಅಜ್ಜನಿಗೆ ಇಬ್ಬರು ಹೆಂಡರು.
ಹ್ಞೂ ಹ್ಞೂ
ನಮ್ಮ ನಮ್ಮ ತಾಯಿ ಮೊದಲನೇ ಹೆಂಡತಿ ಮಗಳು. ಆದರೆ ನಮ್ಮ ಅಜ್ಜಗಿದ್ದಂಥ ಇನ್ನೊಬ್ಬ ಹೆಂಡತಿ ಅಂದರೆ ನಮ್ಮ ಅವನು ಮಲತಾಯಿ, ಆಕೆ ಎಷ್ಟರ ಮಟ್ಟಿಗೆ ನಮಗೆ ಜೋಪಾನ ಮಾಡಿಲ್ಲ ಅಂದ್ರೆ ನಮಗೆ ತಾಯಿ ನೆನಪೇ ಬರಲಾರ್ದಷ್ಟರ ಮಟ್ಟಿಗೆ ಜೋಪಾನ ಮಾಡಿದ್ದು.
ಅಂದ್ರೆ ಅಜ್ಜಿ, ಅಮ್ಮ.
ಮತ್ತು ಅಜ್ಜಿ ಅಮ್ಮ, ಆಕೆ ಈಗಲೂ ನನ್ನ ಜೊತೆಗೇನೆ ಅದಾಳ.
ಹ್ಞೂ ಹ್ಞೂ
ಆಕೆಯ ಎಲ್ಲ ಗುಣಗಳು ಮತ್ತು ಆಕೆ ಏನೇನು ಕನಸು ಕಾಣ್ತಿದ್ಲು, ಆಕೆಯ ಮನಸ್ಸಿನೊಳಗೆ ಏನೇನು ಇತ್ತು ಅದೆಲ್ಲ ನನಗೆ ಈಗಲೂ ಅರ್ಥ ಆಗುತ್ತಾ, ನನ್ನ ಮನಸ್ಸಲ್ಲಿ ಇದ್ದಿದ್ದು ಆಕೆಗೆ ಅರ್ಥ ಆಗುತ್ತಾ ಅನ್ನೋಷ್ಟ್ರ ಮಟ್ಟಿಗೆ ನಾನು ಐದನೇ ವರ್ಗಕ್ಕೆ ಶಾಲೆಗೆ ಹೋಗುವವರೆಗೂ ಆ ನನ್ನ ಅಜ್ಜಿ ಮಲಿ ಕುಡಿದು ಬೆಳೆದೀನಿ.
ಹ್ಞೂ.
ಆ ತಾಯಿ ಇಲ್ಲದ ಹಿನ್ನೆಲೆಯೊಳಗೆ ನಾ ಬೆಳೆದದ್ದು ಅಜ್ಜಿ ಮಲಿ ಕುಡಿದು ಬೆಳೆದೀನಿ. ಹೀಗಾಗಿ ಆ ಅಜ್ಜಿ ಕುರಿತಾಗಿ ಏನೂ ಬರೆಯೋಕ್ಕಾಗೋದಿಲ್ಲ ನನಗೆ. ಅಜ್ಜಿ ಕುರಿತಾಗಿ ಅಗಲಿಕ್ಕೂ ಆಗಿಲ್ಲ ಇನ್ನೂವರೆಗೂ. ಆ ಅಜ್ಜಿ ನನ್ನೊಂದಿಗೆ ಇದ್ದಾಳೆ, ನಾನು ಅಜ್ಜಿಯೊಂದಿಗೆ ಇದ್ದೀನಿ.